ಇದು ನಿಮ್ಮ ಭವಿಷ್ಯಕ್ಕೋಸ್ಕರ, ಕರ್ನಾಟಕ ರಾಜ್ಯದ ಭವಿಷ್ಯಕ್ಕೋಸ್ಕರ ತಾವೆಲ್ಲ ಪಾಲ್ಗೊಳ್ಬೇಕು ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಯಾರು ನಿಮ್ಗೆ ಹೇಗೆ ಈ ಸ್ಟಿಕ್ಕರ್ ಅಂಟಿಸಿ ಗೊತ್ತಾದ್ ಹೇಗೆ?
ನಾವು ನಾವು ಹೀಗೆ ಬೆಳಗ್ಗೆ ಕಂಡ ಮೇಲೆ ಗೊತ್ತಾಗ್ತದೆ.
ಯಾವ
ಇದು ಯಾವುದು ಮಾಹಿತಿ ಕೊಡದೆ ತನ್ನಷ್ಟಕ್ಕೆ ತಾವು ಬಂದು ಒಂದು ಸ್ಟಿಕ್ಕರ್ ಅಂಟಿಸಿ ಹೋಗುವುದು ಇದು ಸಮಂಜಸವಲ್ಲ.
ತಮ್ಮಷ್ಟಕ್ಕೆ ಬಂದು ಸ್ಟಿಕ್ಕರ್ ಅನ್ನ ಇಟ್ಕೊಡ್ತಾರೆ, ಗೋಡೆಗೆ ಅಂಟಿಸ್ತಾರೆ, ಹೋಗ್ತಾ ಇರ್ತಾರೆ. ಇದರ ಮೂಲ ಪರಿ ಏನು ಅಥವಾ ಮೂಲ ಒಳ ಅರ್ಥ ಏನು ಎನ್ನುವುದು ಯಾರಿಗೂ ಏನು ಗೊತ್ತಿಲ್ಲ.
ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ.
ಸ್ನೇಹಿತರೆ, ನಮ್ಮ ಮನೆಗೂ ಬಂತು ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷಾ ಸ್ಟಿಕ್ಕರ್. ಸರ್ಕಾರ ಹೇಳುತ್ತೆ ಈ ಸಮೀಕ್ಷೆಯ ಪಾಠ ಅರವತ್ತು ಪ್ರಶ್ನೆಗಳ ಗುಚ್ಛಕ್ಕೆ ಉತ್ತರ. ಆದರೆ ಈ ಸ್ಟಿಕ್ಕರ್ ಅಂಟಿಸಿಕೊಂಡವರು ಒಂದೇ ಒಂದು ಪ್ರಶ್ನೆಯನ್ನು ಕೇಳದೆ ಸ್ಟಿಕ್ಕರ್ ಅಂಟಿಸಿ ಇದನ್ನು ಕೀಳ್ಬೇಡಿ ಅಂತ ಹೇಳಿ ರಿಟರ್ನ್. ಸ್ನೇಹಿತರೆ, ಈ ಸಮೀಕ್ಷೆಯ ಯಾಕೆ ಮಾಡ್ತಿದ್ದಾರೆ, ಇದರ ಉದ್ದೇಶ ಏನು ಅನ್ನೋದನ್ನ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಅವರ ವಿಡಿಯೋವನ್ನು ನಿಮಗೊಂದು ತೋರಿಸ್ಬಿಡ್ತೀನಿ, ಅವ್ರು ಏನ್ ಹೇಳಿದ್ದಾರೆ ಕೇಳಿ. ಈ ಸಮೀಕ್ಷೆಯ ಉದ್ದೇಶ ನಿಮಗೆ ಅರ್ಧ ಅರ್ಥ ಆದ ಹಾಗೆ ಉಳಿದ ಅರ್ಧವನ್ನ ನಾನು ಮುಂದೆ ಹೇಳ್ತೇನೆ.
ನಮಸ್ಕಾರ. ಕರ್ನಾಟಕ ಸರ್ಕಾರ ಒಂದು ವಿಶೇಷವಾದ ಅಧ್ಯಾಯಕ್ಕೆ ಪ್ರಾರಂಭವನ್ನು ಮಾಡ್ತಾ ಇದೆ. ಇಡೀ ರಾಜ್ಯದ ಪ್ರತಿಯೊಂದು ಮನೆಗೂ ಹೋಗಿ ಹಿಂದುಳಿದ ವರ್ಗದ ಆಯೋಗದ ಪ್ರತಿನಿಧಿಯಾಗಿ ಸಮೀಕ್ಷೆಯನ್ನು ನಡೆಸ್ತಾ ಇದೆ. ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಈ ಸಮೀಕ್ಷೆ ಕಾರ್ಯವನ್ನು ಕೈಗೊಂಡಿದ್ದೇವೆ. ಅದಕ್ಕೋಸ್ಕರ ಪ್ರತಿಯೊಂದು ಮನೆಗೂ ಕೂಡ ಯಾರ ಮನೆಯನ್ನು ಬಿಡಬಾರ್ದು ಅಂಥೇಳಿ ವಿದ್ಯುತ್ ಶಕ್ತಿಯ ಮೀಟರನ್ನ ಇರುವಂಥ ಮನೆಗಳಿಗೆ ನಿಮ್ಮ ಬದುಕಿಗೋಸ್ಕರ ಈ ಸಮೀಕ್ಷೆ ಎಲ್ಲ ವರ್ಗದ ಜನರಿಗೆ ಸಮಾನತೆಯನ್ನು ಕೊಡ್ಲಿಕ್ಕೋಸ್ಕರ ಈ ಸಮೀಕ್ಷೆಯನ್ನು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ತಾವೆಲ್ಲ ಸಹಕಾರವನ್ನು ಮಾಡಬೇಕು ಅಂತ ಹೇಳಿ ಎಲ್ಲ ಜಾತಿ, ಎಲ್ಲ ಧರ್ಮದವರು ಕೂಡ ಈ ಒಂದು ದೊಡ್ಡ ಐತಿಹಾಸಿಕವಾದಂತಹ ಅವಕಾಶವನ್ನು ನಾವು ಮಾಡಿಕೊಟ್ಟಿದ್ದೇವೆ. ಇದು ನಿಮ್ಮ ಭವಿಷ್ಯಕ್ಕೋಸ್ಕರ, ಕರ್ನಾಟಕ ರಾಜ್ಯದ ಭವಿಷ್ಯಕ್ಕೋಸ್ಕರ ತಾವೆಲ್ಲ ಪಾಲ್ಗೊಳ್ಬೇಕು ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಅತಿ ಹೆಚ್ಚು ಜನ ವಾಸ ಮಾಡ್ತಕ್ಕಂಥ ಕಾಲೋನಿ ಇದು. ಇಲ್ಲಿ ನೂರಾರು ಮನೆಗಳ ಸಮುಚ್ಚಯ ಇದೆ. ಇಲ್ಲೂ ಸಹಿತ ಸರ್ಕಾರದ ಶೈಕ್ಷಣಿಕ ಹಾಗೂ ಸಾಮಾಜಿಕ ಸಮೀಕ್ಷೆ ಮಾಡಲಿಕ್ಕೆ ಬಂದಿದ್ದಾರೆ. ಆದರೆ ಇಲ್ಲಿ ಮನೆಗೆ ಸ್ಟಿಕ್ಕರ್ ಯಾಕೆ ಅಂಟಿಸಿದ್ದಾರೆ, ಇದು ಸಮೀಕ್ಷೆ ಏನು ಅಂತ ಹೇಳ್ತಕ್ಕಂಥ ವಿಷಯಗಳನ್ನೇ ಗೊತ್ತಿಲ್ಲ. ಆ್ಯಕ್ಚುಲಿ ಈ ಕಾಲೋನಿಯ ಸಂಪೂರ್ಣ ಸಮೀಕ್ಷೆ ಆಗಬೇಕಾಗಿರುವಂಥ ವಿಷಯ. ಇಲ್ಲಿ ಎಲ್ಲರೂ ಸಹಿತ ಕೆಲಸಕ್ಕೆ ಹೋಗದೆ ಇವರ ಮನೆಯೆಲ್ಲ ಒಲೆ ಉರಿಯೋದಿಲ್ಲ, ಹಾಗಾಗಿ ಎಲ್ಲ ಶ್ರಮಜೀವಿಗಳು ಇವರು. ಇವರ ಸಮೀಕ್ಷೆಯನ್ನು ಮಾಡದೆ ಕೇವಲ ಸ್ಟಿಕ್ಕರ್ ಅಂಟಿಸಿ ಹೋದರೆ ಈ ಸರ್ಕಾರ ಏನು ಸಾಧನೆ ಮಾಡಿದಾಗ್ತದೆ? ಸುರೇಂದ್ರ ಪೂಜಾರಿ ಅವರೇ, ಈ ಸರ್ಕಾರ ಶೈಕ್ಷಣಿಕ ಹಾಗೂ ಸಾಮಾಜಿಕ ಸಮೀಕ್ಷೆ ಮಾಡ್ತಕ್ಕಂಥದ್ದು ಸ್ವಾಗತಾರ್ಹ. ಆದರೆ ಈ ರೀತಿಯ ಕಾಟಾಚಾರಕ್ಕೆ ಸಮೀಕ್ಷೆ ಮಾಡೋದ್ರಿಂದ ಏನು ಪ್ರಯೋಜನ ಇದೆ?
ಇದು ನಾನು ಹೇಳುವುದಂದ್ರೆ, ಸಮೀಕ್ಷೆ ಮಾಡೋದು ಒಳ್ಳೆಯದು. ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಸಮೀಕ್ಷೆ ಮಾಡಿ ಆಯಾ ಮನೆಯಲ್ಲಿ ಏನೇನು ಕಷ್ಟ ಸುಖ ಏನಿದೆ, ಎಜು ವಿದ್ಯಾಭ್ಯಾಸ ಹೇಗಿದೆ ಎಲ್ಲ ಒಳ್ಳೆಯದು. ಆದರೆ ಇದು ಯಾವುದು ಮಾಹಿತಿ ಕೊಡದೆ ತನ್ನಷ್ಟಕ್ಕೆ ತಾವು ಬಂದು ಒಂದು ಸ್ಟಿಕ್ಕರ್ ಅಂಟಿಸಿ ಹೋಗುವುದು ಇದು ಸಮಂಜಸವಲ್ಲ.
ಗೌರವ ಶಿಕ್ಷಕರಾಗಿ ಕೆಲಸ ಮಾಡಿರ್ತಕ್ಕಂಥವ್ರು, ಈ ಊರಿನ ಎಜುಕೇಟೆಡ್ ಆಗಿರುವ ಅಶೋಕ್ ಅವರಿದ್ದಾರೆ. ಅಶೋಕ್, ಇದ್ರ ಬಗ್ಗೆ ಏನು ಹೇಳ್ತೀರಿ? ಈ ಸ್ಟಿಕ್ಕರ್ ಪುರಾಣದ ಬಗ್ಗೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಸರ್ಕಾರ ಒಂದು ಮೂಲ ಉದ್ದೇಶ ಇಟ್ಕೊಂಡು ಈ ಒಂದು ಕಾರ್ಯಕ್ರಮ ಮಾಡ್ತಿರೋದೇನೋ ಸ್ತುತ್ಯಾರ್ಹ, ಸ್ವಾಗತಾರ್ಹ. ಆದರೆ ಇದರ ಮೂಲ ಉದ್ದೇಶ ಎನ್ನುವುದು ಮೂಲೆ ಗುಂಪಾಗ್ತಾ ಇದೆ, ಜೊತೆಗೆ ಅದರ ಅರ್ಥವನ್ನೇ ಕಳ್ಕೊಳ್ತಾ ಇದೆ. ಇಲ್ಲಿ ಬರ್ತಾರೆ ನಿಜ, ಒಂದು ಯಾವುದೇ ಒಂದು ಧ್ಯೇಯೋದ್ದೇಶಗಳನ್ನು ತಿಳಿಸದೆ, ಅದರ ಮುಖ್ಯ ಉದ್ದೇಶಗಳನ್ನು ತಿಳಿಸದೆ ತಮ್ಮಷ್ಟಕ್ಕೆ ಬಂದು ಸ್ಟಿಕ್ಕರನ್ನು ಇಟ್ಕೊಳ್ತಾರೆ, ಗೋಡೆಗೆ ಅಂಟಿಸ್ತಾರೆ, ಹೋಗ್ತಾ ಇರ್ತಾರೆ. ಇದರ ಮೂಲ ಪರಿ ಏನು ಅಥವಾ ಮೂಲ ಒಳ ಅರ್ಥ ಏನು ಎನ್ನುವುದು ಯಾರಿಗೂ ಏನು ಗೊತ್ತಿಲ್ಲ. ಮುಖ್ಯವಾಗಿ ಇಲ್ಲಿ ಇಲ್ಲಿನ ಶಿಕ್ಷಣ ಮಟ್ಟ ಏನು, ಯಾರು ಎಷ್ಟೆಷ್ಟರ ಮಟ್ಟಿಗೆ ಈ ಒಂದು ಶಿಕ್ಷಣದ ಶಿಕ್ಷಣದಲ್ಲಿ ಭಾಗಿಯಾಗಿದ್ದಾರೆ, ಜೊತೆಯಲ್ಲಿ ಇದರ ಮೂಲ ವಿಚಾರ ಸಾಮಾಜಿಕವಾಗಿ ತಿಳಿಬೇಕಾದ್ರೆ ಅವರ ಆರ್ಥಿಕ ಪರಿಸ್ಥಿತಿ ಏನಿತ್ತು, ಹಾಗೆ ಆ ಮೂಲ ಉದ್ದೇಶಗಳನ್ನ ಹೇಗೆ ಅವರು ಪ ಯೋಚಿಸ್ಕೊಂಡು ಈ ಒಂದು ಕಷ್ಟದಲ್ಲಿ ಹೇಗೆ ಜೀವನ ಮಾಡ್ತಾ ಇದ್ದಾರೆ ಎನ್ನುವುದನ್ನ ಅವು ಯಾವುದನ್ನು ಕೂಡ ಗಮನಕ್ಕೆ ತರ್ಕೊಳ್ದೆ ಇವ್ರು ಬಂದರು, ಇವರ ಕಾಟಾಚಾರಕ್ಕೆ ಒಂದು ಸ್ಟಿಕ್ಕರ್ ಅಂಟಿಸಿದ್ರು, ನಮ್ಮ ಕೆಲಸ ಮುಗೀತು ಎನ್ನುವಷ್ಟರ ಮಟ್ಟಿಗೆ ಈ ಕಾರ್ಯವನ್ನು ಮಾಡ್ತಾ ಇದ್ದಾರೆ.
ಸಾಮಾಜಿಕ ಸಾಮಾಜಿಕವಾಗಿ
ಇದು ಮಾತ್ರ ಖಂಡನಾರ್ಹ. ಯಾಕಂದ್ರೆ ಸರ್ಕಾರ ಕೇವಲ ಒಂದು ತಮ್ಮ ಕ ಈ ಒಂದು ಉದ್ದೇಶ ಕಳ್ಕೊಳ್ಳುವ ಒಂದು ದೃಷ್ಟಿಗೋಸ್ಕರ ಮಾಡ್ತಾ ಇದ್ದಾರೆ ಬಿಟ್ರೆ ಇದರಲ್ಲಿ ಯಾವುದೇ ರೀತಿಯಾದಂಥ ಲಾಭ ಅಂತ ತಿಳ್ಕೊಂಡು ಬರೋದು ಶೂನ್ಯ ಶೂನ್ಯ ಸಂಪಾದನೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ಹೇಳುವಂಥದ್ದು, ಮಾಡುವಂಥ ಕಾರ್ಯ ಪರಿಪೂರ್ಣ ಆಗಬೇಕು, ಜೊತೆಗೆ ಅದರ ಉದ್ದೇಶ ಕೂಡ ಈಡೇರಬೇಕು. ಇದು ಮಾಡ್ತಿರುವಂಥದ್ದು ಸಾಕಷ್ಟು ಬಜೆಟ್ಗಳನ್ನು ಉಪಯೋಗಿಸ್ಕೊಂಡು ಮಾಡ್ತಿರುವಂಥ ಕಾರ್ಯಕ್ರಮ. ಅವರಿಗೆ ಸಂಬಳ ಕೊಡ್ತಾರೆ, ಬರುವಂತ ಬರುವಂತ ಬರುವವರಿಗೆ ಎಷ್ಟು ನಿಗದಿತ ರೀತಿಯಲ್ಲಿ ಹಣವನ್ನು ಕೊಡ್ತಾರೆ. ಹಾಗಾದ್ರೆ ಆ ಹಣಕ್ಕೆ ಒಂದು ಬೆಲೆ ಇಲ್ವಾ, ಅಥವಾ ಈ ಜನರು ಮಾಡ್ತಿರುವಂಥ ಕಷ್ಟದ ಬದುಕಿಗೆ ಒಂದು ಅರ್ಥ ಇಲ್ವಾ? ಇದು ಯಾವ ರೀತಿಯಲ್ಲಿ ಆಗ್ತಾ ಇದೆ ಅನ್ನೋದಕ್ಕೆ ಈ ಸರ್ಕಾರವೇ ಪೂರ್ಣ ಪ್ರಮಾಣದ ಉತ್ತರ ಕೊಡಬೇಕು. ಜೊತೆಯಲ್ಲಿ ಈ ಒಂದು ಮೂಲ ಉದ್ದೇಶ ಈಡೇರಬೇಕು ಎನ್ನುವುದೇ ನಮ್ಮ ಮುಖ್ಯ ಉದ್ದೇಶ ಆಗಿರ್ತದೆ.
ಇದು ಎಷ್ಟೇ ಮನೆ, ಇಲ್ಲಿಗೂ ಸರ್ವೆ ಬಂದಿದ್ದಾರ, ಆ ಸ್ಟಿಕ್ಕರ್ ಅಂಟಿಸಿದಾರ, ಏನ್ ಕತೆ ಕೇಳ್ಕೊಂಡು ಬರೋಣ ಬನ್ನಿ. ಇಲ್ಲೂ ಸಹಿತ ಆ ಸ್ಟಿಕ್ಕರ್ ತಂದು ಅಂಟಿಸಿದ್ದಾರೆ. ಬಟ್ ಈ ಸ್ಟಿಕ್ಕರ್ ಅನ್ನು ಯಾಕೆ ಅಂಟಿಸ್ತಿದ್ದಾರೆ, ಇದು ನಮ್ಮವರನ್ನೇ ಸಮೀಕ್ಷೆ ಮಾಡ್ತಾರೆ ಅಂತ ಹೇಳ್ತಕ್ಕಂಥ ವಿಷಯ ಇವರಿಗೆ ಗೊತ್ತಿಲ್ಲ. ಇದು ಎಸ್ ಟಿ ಆರ್ ಮನೆ.
ಇವರಿಗಾದ್ರೂ ಸ್ವಲ್ಪ ಮಾಹಿತಿ ಕೊಡ್ಬೇಕಲ್ಲ. ಇವರು ಮನೆ ನಮ್ಮ ಜೊತೆಗಿದ್ದಾರೆ, ಇವ್ರ ಹತ್ರ ಕೇಳೋಣ, ಇಲ್ಲಿ ಏನು ಈ ಸ್ಟಿಕ್ಕರ್ ಅನಿಸಿ ಯಾಕೆ ಅನಿಸಿದ್ದಾರೆ, ನಿಮ್ಗೆ ಏನಾದ್ರು ಗೊತ್ತಿದೆ ಅಂತ ಕೇಳೋಣ. ಇಲ್ಲಿ ಹೀಗೆ ಸ್ಟಿಕ್ಕರ್ ಅನಿಸಿದಾರಲ್ಲ, ಅದೇನಾದ್ರು ಗೊತ್ತಿದೆ ನಿಮ್ಗೆ? ಯಾಕೆ ಅನಿಸಿದ್ದಾರೆ, ಏನು ಯಾರು ಬಂದಿರೋ ಗೊತ್ತಿತ್ತಾ ಗೊತ್ತಿದೆಯಾ?
ಏ ನಮ್ಗೆ
ಯಾರು ನಿಮ್ಗೆ ಹೇಗೆ ಈ ಸ್ಟಿಕ್ಕರ್ ಅನಿಸಿ ಗೊತ್ತಾದ್ ಹೇಗೆ?
ನಾವು ನಾವು ಹೀಗೆ ಬೆಳಗ್ಗೆ ಕಂಡ ಮೇಲೆ ಗೊತ್ತಾಗ್ತದೆ.
ಯಾವಾಗ ಯಾವಾಗ ಅನಿಸಿ ಹೋಗಿದ್ದದು?
ನಿನ್ನೆ ಅನ್ಸಿದ್ದು.
ನಿನ್ನೆ ಅನಿಸಿ ಹೋಗಿದ್ದು. ನಿನ್ನೆ ಅನಿಸಿ ಹೋಗಿದ್ದು ನೀವು ಬೆಳಗ್ಗೆ ನೋಡಿದ್ಮೇಲೆ ಸ್ಟಿಕ್ಕರ್ ಇರೋದು ಗೊತ್ತಾಗಿದೆ.
ಹೌದೌದು.
ಸ್ನೇಹಿತರೆ, ಈ ಸರ್ಕಾರ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಗೋಸ್ಕರ ಒಂದು ಪಾಯಿಂಟ್ ಆರು ಐದು ಲಕ್ಷ ಜನರನ್ನು ನೇಮಕ ಮಾಡಿದೆ. ಇದರಲ್ಲಿ ಬೇರೆ ಬೇರೆ ಥರದ ಜನ ಬರ್ತಾರೆ, ಆ ಕೆ ಇ ಬಿ ಅವರು ಬರ್ತಾರೆ, ಆ ಪುರಸಭೆಯ ಪೌರ ಕಾರ್ಮಿಕರು ಬರ್ತಾರೆ. ಆದರೆ ಸರ್ಕಾರಕ್ಕೆ ಸ್ವಲ್ಪನಾದರೂ ಬೋರ್ಡ್ ಇದೆಯಾ ಅಂತ ಅನಿಸ್ತದೆ. ಇವತ್ತು ಸರ್ಕಾರ ಸಮೀಕ್ಷೆ ಮಾಡ್ತಕ್ಕಂಥದ್ದು ಪೀಕ್ ಅವರಲ್ಲಿ ಶುರು ಮಾಡಿಕೊಂಡಿದೆ. ಯಾಕೆ ಅಂತಂದರೆ ಮಳೆಗಾಲ ಕಳೆದ ತಿಂಗಳು ಶುರುವಾಯಿತು, ಈ ತಿಂಗಳಲ್ಲಿ ಮುಕ್ತಾಯ ಆಗುತ್ತೆ. ಒಂದು ತಿಂಗಳ ಗಡುವಿನಲ್ಲಿ ಈ ಕಾರ್ಯಕ್ರಮ ನಡಿಬೇಕು. ಅಲ್ಲ ರೀ, ಒಂದೊಂದು ಗ್ರಾಮಕ್ಕೆ ಒಬ್ಬೊಬ್ಬರು ಲೈನ್ ಮ್ಯಾನ್ಗಳಿರ್ತಾರೆ. ಆ ಒಂದು ಗ್ರಾಮ ಅಂತಂದರೆ ಇದು ಪುಟ್ಟ ಗ್ರಾಮ ಇರೋದಿಲ್ಲ, ಸಾವಿರಾರು ಮನೆಗಳಿರ್ತದೆ. ಅವರಿಗೆ ದಿನನಿತ್ಯ ಸಾರ್ವಜನಿಕರ ಸಮಸ್ಯೆಗಳನ್ನು ಸಾಲ ಮಾಡಬೇಕು, ಅಥವಾ ಇವರು ಮನೆ ಮನೆಗೆ ಹೋಗಿ ಸಮೀಕ್ಷೆಯನ್ನು ಮಾಡಿ ಸ್ಟಿಕ್ಕರ್ ಅಂಟಿಸಿ ಬರಬೇಕು. ಇವರಿಗೆ ಲೈನ್ ಮ್ಯಾನ್ಗಳಿಗೆ ಎಷ್ಟು ಒತ್ತಡ ಇರ್ತದೆ ಅಂತಂದರೆ ಮಳೆಗಾಲದಲ್ಲಿ ಅಂದರೆ ಅವರಿಗೆ ಮುನ್ನೂರ ಅರವತ್ತೈದು ದಿವಸ ಲೈನ್ ಮನೆಗಳಿಗೆ ಒತ್ತಡ ಒತ್ತಡ ಇರ್ತದೆ. ಇವಾಗ ಬಟ್ಲಿಗೆ ಅನ್ನ ಹಾಕ್ಕೊಂಡು ಅದನ್ನು ತುತ್ತಿಡೋಷ್ಟೊತ್ತಿಗೆ ಇವರಿಗೆ ಕಾಲುಗಳು ಬರ್ತದೆ, ಹೋಗಬೇಕಾಗ್ತದೆ. ಇವಾಗ ಎಲ್ಲಿ ಕಾಲುಗಳು ಬರ್ತದೆ, ಸಮಸ್ಯೆ ಇದೆಯೋ ಅಲ್ಲಿ ಲೈನ್ ಮ್ಯಾನ್ ಹೋಗಲಿಲ್ಲ ಅಂತಾದರೆ ಕೆಲವು ಕಡೆ ಇವರ ಅವಾಚ್ಯ ಶಬ್ದಗಳಿಂದ ನಿಂದನೆ ಒಳಗಾಗಬೇಕಾಗ್ತದೆ. ಹಾಗೆ ಹಲ್ಲೆಗಳು ನಡೆದಿದ್ದು ಇದೆ. ಇಂಥ ಬ್ಯುಸಿ ಇರುವ ಲೈನ್ ಮ್ಯಾನ್ಗಳನ್ನು ಈ ಸ್ಟಿಕ್ಕರ್ ಅಂಟಿಸುವ ಕೆಲಸಕ್ಕೆ ನೇಮಕ ಮಾಡಿಕೊಂಡ್ರೆ ಅವರಿಂದ ಎಷ್ಟು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಸರ್ಕಾರ ಮಾಡಿರ್ತಕ್ಕಂಥ ಮೊದಲನೆಯ ತಪ್ಪು ಇದು. ಈ ಲೈನ್ ಮ್ಯಾನ್ಗಳನ್ನು ಅವ್ರ ಪಾಡಿಗೆ ಅವ್ರು ಬಿಟ್ಬಿಡಿ, ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳಿ. ಒಂದೊಂದು ಗ್ರಾಮಗಳಲ್ಲಿ ಸಾವಿರಾರು ಮನೆ ಇರ್ತದೆ ರೀ, ಅದರಲ್ಲಿ ಒಬ್ಬ ಅಥವಾ ಇಬ್ಬರು ಲೈನ್ ಮ್ಯಾನ್ಗಳು ಇರ್ತಾರೆ. ಅವರು ಈ ಮನೆ ಮನೆಗೆ ಸಮೀಕ್ಷೆ ಮಾಡ್ತಾ ಸ್ಟಿಕ್ಕರ್ ಅಂಟುತ್ತಾ ಹೋದರೆ ಸಮಸ್ಯೆಗಳನ್ನು ಸಾಲ ಮಾಡೋದು ಯಾರು? ಈ ಸರ್ಕಾರಕ್ಕೆ ಇಷ್ಟು ಯೋಚನೆ ಮಾಡುವಂತಹ ಒಂದು ಬೌದ್ಧಿಕ ಮಟ್ಟ ಕುಸ್ತಿದೆಯಾ ಇವರಿಗೆ? ಬೌದ್ಧಿಕ ಮಟ್ಟ ಅಷ್ಟು ಕೆಳಮಟ್ಟದಲ್ಲಿದೆಯಾ? ಸ್ನೇಹಿತರೆ, ಸರ್ಕಾರದ ಈ ಸಮೀಕ್ಷೆ ಇದು ಮೊದಲು ಅಲ್ಲ, ಇದು ಕೊನೆಯೂ ಅಲ್ಲ. ಹಿಂದೂ ನಡೆದಿತ್ತು, ಮುಂದೂ ಸಹಿತ ನಡೀತಾನೇ ಇರ್ತದೆ. ಆದರೆ ಮಾಡುವ ಕ್ರಮ ಬೇಕಾಬಿಟ್ಟಿ, ಬೇಜವಾಬ್ದಾರಿ, ಲೊಳಲೊಟ್ಟೆ. ಹಿಂದೆ ಆಯೋಗದ ವರದಿಗಳು ಆಗಿತ್ತು, ನಿಮಗೆ ಇತ್ತೀಚೆಗೆ ಗೊತ್ತಿರ್ಬೋದು. ಹಿಂದುಳಿದ ವರ್ಗಗಳ ಆಯೋಗದ ಜಾತಿ ಸಮೀಕರಣ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿತ್ತು. ಸರ್ಕಾರ ಆ ಸಮೀಕರಣ ವರದಿಯನ್ನು ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ತು. ಆದರೆ ಆಡಳಿತ ಪಕ್ಷದ ಸದಸ್ಯರೇ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದರು. ಯಾವಾಗ ಎಲ್ಲ ಸರ್ಕಾರಕ್ಕೆ ವಿರೋಧ ಬರ್ತದೆಯೋ, ಪ್ರತಿಪಕ್ಷಗಳು ತಗಲಾಕೊಳ್ತಾವೋ, ಆವಾಗ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಬಿಡುಗಡೆ ಮಾಡ್ತೀವಿ ಹೇಳ್ತಕ್ಕಂಥ ಹಾವನ್ನು ಬಿಡುವ ಪ್ರಯತ್ನ ಮಾಡಿತ್ತು. ಆದರೆ ಅದನ್ನು ಬಿಡುಗಡೆ ಮಾಡಲಿಲ್ಲ. ಆ ಮಧ್ಯ ಮಧ್ಯದಲ್ಲಿ ವರದಿಯ ಕೆಲವು ಪ್ರಮುಖ ಘಟನೆಗಳು ಕಾಣೆಯಾಗಿದೆ, ಕಳೆದು ಹೋಗಿದೆ ಅಂದ್ಬಿಟ್ಟು ಹೇಳಿದರು. ಅದರ ನಂತರ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರು. ಏನಾಯ್ತು ಹೇಳ್ತಕ್ಕಂಥದ್ದು ಇವತ್ತಿಗೂ ಗೊತ್ತಿಲ್ಲ. ಅದಕ್ಕೋಸ್ಕರ ಖರ್ಚು ಮಾಡಿರುವ ಒಂದು ಪಾಯಿಂಟ್ ಆರು ಐದು ಕೋಟಿ ರೂಪಾಯಿ ನೀರಲ್ಲಿ ಹೋಮ ಮಾಡಿದ ಹಾಗಾಯಿತು. ಈ ವರದಿಯೂ ಕೂಡ ಹಾಗೆ ಆಗಬಾರ್ದಲ್ವ? ಇವಾಗ ಹೊಸದಾಗಿ ಸಮೀಕ್ಷೆ ಮಾಡ್ತಕ್ಕಂಥದ್ದು ಸಾಮಾಜಿಕ ಹಕ್ಕು, ಶೈಕ್ಷಣಿಕ ಸಮೀಕ್ಷೆಗಳನ್ನು ಮಾಡ್ತಿದ್ದಾರೆ. ಇದಕ್ಕೆ ಸರ್ಕಾರ ಅಧಿಕೃತವಾಗಿ ಇಂತಿಷ್ಟೇ ಅನುದಾನ ಅಂತ ಹೇಳ್ತಕ್ಕಂಥದ್ದನ್ನು ಹೇಳಿಲ್ಲ. ಆದರೆ ಬಜೆಟಲ್ಲಿ ಮಾತ್ರ ನಾನ್ನೂರ ಇಪ್ಪತ್ತೈದು ಕೋಟಿ ರೂಪಾಯಿಯನ್ನು ಇದು ಮೀಸಲಿಟ್ಟಿದೆ. ಇವಾಗ ನಿಮಗೊಂದು ಕತೆ ಹೇಳಬೇಕಾಗ್ತದೆ. ಏನಂತ ಹೇಳಿದರೆ, ಇವಾಗ ನಾವು ದುಡಿದ ದುಡ್ಡು ಅಥವಾ ನಮ್ಮ ಸ್ವಂತ ದುಡ್ಡು ಖರ್ಚು ಮಾಡಲಿಕ್ಕೆ ನಾವು ಹಿಂದೆ ಮುಂದೆ ಯೋಚನೆ ಮಾಡ್ತೀವಿ. ಆದರೆ ಈ ಸರ್ಕಾರ ಬೇರೆಯವರ ಜೋಬಿಂದ ಕೈ ಹಾಕಿ ತೆಗೆಯೋ ದುಡ್ಡು ಖರ್ಚು ಮಾಡಲಿಕ್ಕೆ ಇವರಿಗೆ ಏನು ಹಿಂದೆ ಮುಂದೆ ನೋಡೋದಿಲ್ಲ. ಯಾಕೆಂತಂದರೆ ಅದರ ಕಷ್ಟ ಗೊತ್ತಿಲ್ಲ. ಈ ಸರ್ಕಾರಗಳ ನಡೆಸ್ತಕ್ಕಂಥ ಪಕ್ಷಗಳೇ ಅವರ ಖಜಾನೆಯಿಂದ ಅನುದಾನವನ್ನು ಬಳಸಿಕೆ ಮಾಡಿದರೆ ಅದರ ಕಷ್ಟ ಏನೋದು ಗೊತ್ತಾಗ್ತದೆ. ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಗೋಸ್ಕರ ಒಂದು ಪಾಯಿಂಟ್ ಆರು ಐದು ಲಕ್ಷ ಜನ ನೇಮಕ ಮಾಡಿಕೊಂಡಿದೆ. ಇದರಲ್ಲಿ ಬೇರೆ ಬೇರೆ ವರ್ಗದವ್ರು ಇದ್ದಾರೆ. ಕೆ ಇ ಬಿಯವರು ಬರ್ತಾರೆ, ಪುರಸಭೆಯವರು ಬರ್ತಾರೆ, ಹೀಗೆ ಬರ್ತಾರೆ. ಅವರು ಈ ಸಮೀಕ್ಷೆಯನ್ನು ಮಾಡ್ತಾರೆ. ಈ ಸಮೀಕ್ಷೆಯಲ್ಲಿ ಸರ್ಕಾರವನ್ನೇ ಅರವತ್ತು ಪ್ರಶ್ನೆಗಳ ಪಟ್ಟಿಯನ್ನು ಸಿದ್ಧ ಮಾಡಿಕೊಂಡಿದೆ. ಈ ಪ್ರಶ್ನೆಗಳನ್ನು ಕೇಳಬೇಕು, ಅವರಿಂದ ಉತ್ತರ ಸಿಕ್ಕಾಗ ಸಂಪೂರ್ಣ ಮಾಹಿತಿ ಸಿಗ್ತದೆ. ಆದರೆ ಈ ಸಮೀಕ್ಷೆ ಬರತಕ್ಕಂಥವರಿಗೆ ಸ್ಟಿಕ್ಕರ್ ಅಂಟಿಸೋದು ಬಿಟ್ಟರೆ ಈ ಸರ್ಕಾರ ಅರವತ್ತು ಪ್ರಶ್ನೆಗಳನ್ನು ಕೇಳಿದೆ, ಅದನ್ನು ಉತ್ತರ ತಗೊಳ್ಬೇಕು ಅಂತಕ್ಕಂಥ ವಿಷಯವನ್ನೇ ಗೊತ್ತಿಲ್ಲ. ಯಾಕೆಂದರೆ ಅವರಿಗೂ ಆ ಪ್ರಶ್ನೆಗಳು ಏನು ಅಂತ ಹೇಳೋದು ಗೊತ್ತಿಲ್ಲ. ಹಿಂದೂ ಕೂಡ ಈ ರೀತಿಯ ಸಮೀಕ್ಷೆ ನಡೆದಿತ್ತು. ಎರಡು ಸಾವಿರದ ಹದಿನೈದರಲ್ಲಿ ನಡೆದ ಸಮೀಕ್ಷೆ ಏನಾಯಿತು ಇದುವರೆಗೂ ಗೊತ್ತಾಗಲಿಲ್ಲ. ನೂರ ಅರವತ್ತೆರಡು ಕೋಟಿ ರೂಪಾಯಿಯನ್ನು ಅದಕ್ಕೋಸ್ಕರ ಖರ್ಚು ಮಾಡಲಾಯಿತು. ಕೆಲವು ವರದಿಗಳು ಹೇಳ್ತದೆ ನೂರ ತೊಂಬತ್ತೆರಡು ಪಾಯಿಂಟ್ ಏಳು ಒಂಬತ್ತು ಕೋಟಿ ರೂಪಾಯಿ ಇದಕ್ಕೆ ಖರ್ಚು ಮಾಡಲಾಗಿದೆ ಅಂದ್ಬಿಟ್ಟು ಹೇಳ್ತಾರೆ. ಹಾಗೆ ತಾರ್ಕಿಕವಾಗಿ ವಿವರ ಮತ್ತೊಂದು ಹೇಳ್ತದೆ ನೂರೈವತ್ತು ಕೋಟಿ ರೂಪಾಯಿ ಅಂತೇಳಿ. ಒಟ್ಟು ಅನುದಾನಗಳು ಖರ್ಚಾದ ಗೊತ್ತಾಗ್ತದೆ, ಆದರೆ ಆ ವರದಿ ಏನಾಯ್ತು ಹೇಳ್ತಕ್ಕಂಥದ್ದು ಜನರ ಮುಂದೆ ಬರೋದೇ ಇಲ್ಲ. ಸ್ನೇಹಿತರೆ, ಈಗಾಗಲೇ ನಿಮ್ಮ ಮನೆಗೆ ಸಮೀಕ್ಷಾ ತಂಡ ಬಂದು ಮನೆಗೆ ಸ್ಟಿಕ್ಕರ್ ಅಂಟಿಸಿರ್ಬೋದು. ನಾಳೆ ಮತ್ತೆ ಬರ್ಬೋದು, ಮತ್ತೆ ಯಾರ್ದೋ ಮನೆ ಬಿಟ್ಟು ಹೋದ ಮನೆಗೆ ಬರ್ಬೋದು, ಅಲ್ಲಿ ಸ್ಟಿಕ್ಕರ್ಗಳನ್ನು ಅಂಟಿಸ್ಬೋದು. ಆದರೆ ಈ ಸಮೀಕ್ಷೆ ಸರ್ಕಾರದ ಪ್ರಯೋಜನಕ್ಕೋಸ್ಕರ ಮಾಡ್ತಾ ಇಲ್ಲ, ನಮ್ಮ ಪ್ರಯೋಜನಕ್ಕೋಸ್ಕರ. ಇದಕ್ಕೂ ನಮಗೂ ಸಹಿತ ಸಾಮಾಜಿಕ ಜವಾಬ್ದಾರಿ ಇದೆ. ನಿಮ್ಮ ಮನೆಗೆ ಸಮೀಕ್ಷೆಗೆ ಬರುವ ತಂಡವನ್ನು ಪ್ರೀತಿಯಿಂದ ಕೂರಿಸ್ಕೊಳ್ಳಿ, ಮಾತಾಡಿ, ಏನಿದು, ಯಾಕೆ ಮಾಡ್ತಿದ್ದೀರಿ ಅಂತ ಕೇಳಿ. ಅವರಿಗೆ ಪ್ರಶ್ನೆಗಳು ಗೊತ್ತಿಲ್ಲದೆ ಇರ್ಬೋದು, ನಿಮಗೂ ಪ್ರಶ್ನೆಗಳು ಗೊತ್ತಿಲ್ಲದೆ ಇರ್ಬೋದು. ಆದರೆ ಕೂತ್ಕೊಂಡು ಯಾಕೆ ಸಮೀಕ್ಷೆ ಮಾಡ್ತಿದ್ದೀರಿ, ಇದರ ಉದ್ದೇಶ ಏನು ಅಂತೇಳಿ ಪ್ರೀತಿಯಿಂದ ಕೇಳಿ. ಆಗ ನೀವೇ ಕೇಳಿದ ಪ್ರಶ್ನೆಗಳಿಗೆ ಅವರಿಂದ ಉತ್ತರ ಪಡೆಯಿರಿ. ಆವಾಗ ಈ ಸಮೀಕ್ಷೆಯ ಅರ್ಥ ಆಗ್ತದೆ. ನಾವು ಸಹಿತ ನಮ್ಮ ಸಾಮಾಜಿಕ ಜವಾಬ್ದಾರಿಯನ್ನು ನಿಭಾಯಿಸ್ಕೊಳ್ಬೇಕಾಗ್ತದೆ. ಈ ಸಮೀಕ್ಷೆ ನಮಗೋಸ್ಕರ ನಡೀತಂಥದ್ದು. ಸ್ನೇಹಿತರೆ, ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಾನು ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.